ಹಾಯ್ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. Welcome back to my another new video. ಇವತ್ತಿನ ಈ ವಿಡಿಯೋದಲ್ಲಿ ಯಾವುದರ ಬಗ್ಗೆ ಒಂದು ಮಾಹಿತಿ ತಿಳಿಸ್ತಾ ಇದ್ದೇನೆ ಅಂದರೆ, ನಿಮಗೆ ಈಗಲೇ ಗೊತ್ತಿರುತ್ತದೆ ಸ್ನೇಹಿತರೆ, ಟೈಟಲ್ ಮತ್ತು ತಮ್ನೇಲ್ ನೋಡಿ. ಆದ ಕಾರಣ ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಯಾವ ಸಿಮ್ ಬಳಕೆದಾರರಿಗೆ ಈ ಒಂದು ಸ್ಕೀಮ್ ಅನ್ವಯವಾಗುತ್ತದೆ ಮತ್ತು ಏರ್ಟೆಲ್ ಮತ್ತು ಜಿಯೋ ಸಿಮ್ದವರಿಗೂ ಕೂಡ ಈ ಒಂದು ಯೋಜನೆ, ಅಂದರೆ ಈ ಒಂದು ಒಂದು ರೂಪಾಯಿಗೆ ಒಂದು ತಿಂಗಳು ರಿಚಾರ್ಜ್ ಫ್ರೀ ಅನ್ವಯವಾಗುತ್ತಾ ಅಥವಾ ಇಲ್ಲ, ಮತ್ತು ಯಾವ ಯಾವ ಸಿಮ್ದಾರರಿಗೆ ಒಂದು ರೂಪಾಯಿಗೆ ಒಂದು ತಿಂಗಳು two G B data recharge free ಸಿಗ್ತಾ ಇದೆ ಅಂತ ಇದೇ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿ ತಿಳಿಸಿಕೊಡುವಂತಹ ಕೆಲಸ ಮಾಡುತ್ತೇನೆ. ಆದ ಕಾರಣ ಯಾರೆಲ್ಲ ಸಿಮ್ ಯೂಸ್ ಮಾಡ್ತಿದ್ದೀರಾ ನೋಡಿ, ಏರ್ಟೆಲ್ ಆಗಲಿ, ಜಿಯೋ ಆಗಲಿ ಮತ್ತು ವಿ ಐ ಆಗಲಿ ಮತ್ತು ಬಿ ಎಸ್ ಎನ್ ಎಲ್ ಆಗಲಿ ಮತ್ತು ಇನ್ನಿತರ ಯಾವುದೇ ಸಿಮ್ ಯೂಸ್ ಮಾಡ್ತಿರೋರು ತಪ್ಪದೆ ಈ ವಿಡಿಯೋನ ಕೊನೆವರೆಗೆ ನೋಡಿ, ಒಂದು ಮಾಹಿತಿನ ತಿಳಿಸಿಕೊಡುತ್ತೇನೆ. ಕೇವಲ ಒಂದು ರೂಪಾಯಿಗೆ ಒಂದು ತಿಂಗಳು ರಿಚಾರ್ಜ್ ಫ್ರೀ, ಅದು ದಿನಕ್ಕೆ ಎರಡು ಜಿ ಬಿ ಡಾಟಾ ಫ್ರೀ ಮತ್ತು ನೂರು ಎಸ್ ಎಮ್ ಎಸ್ ಫ್ರೀ ಮತ್ತು ಅನ್ಲಿಮಿಟೆಡ್ ಕಾಲ್ ಕರೆಗಳು ಕೂಡ ಫ್ರೀ ಇದ್ದಾವೆ. ಆದ ಕಾರಣ ಯಾವ ಯಾವ ಸಿಮ್ ಬಳಕೆದಾರರಿಗೆ ಈ ಒಂದು ಸ್ಕೀಮ್ ಅನ್ವಯವಾಗುತ್ತದೆ ಅಂತ ಇದೇ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿ ತಿಳಿಸಿಕೊಡುವಂತಹ ಕೆಲಸ ಮಾಡುತ್ತೇನೆ. ಆದ ಕಾರಣ ಯಾವುದೇ ರೀತಿ ವೀಕ್ಷಕರು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ ಮಾಹಿತಿಯನ್ನು ತೆಗೆದುಕೊಳ್ಳಿ. ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಿದರೆ ನಿಮಗೆ ಅರ್ಧಂಬರ್ಧ ಇನ್ಫಾರ್ಮೇಷನ್ ಸಿಕ್ಕ ಹಾಗೆ ಆಗುತ್ತದೆ. ಆದ ಕಾರಣ ವಿಡಿಯೋನ ಕೊನೆವರೆಗೆ ನೋಡಿ ಸಂಪೂರ್ಣವಾದಂಥ ಮಾಹಿತಿಯನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಹಾಗಾದರೆ ಬನ್ನಿ, ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಮೊದಲಿಗೆ ಈಗಾಗಲೇ ಹೇಳಬೇಕಂದ್ರೆ ತುಂಬ ರಿಚಾರ್ಜ್ಗಳು ತುಂಬ ಹೆವಿ ಅಂದರೆ ಹೆವಿ ಕಾಸ್ಟ್ಲಿ ಆಗಿದ್ದಾವೆ. ಅದು ನಿಮಗೂ ಕೂಡ ಗೊತ್ತು, ಮುನ್ನೂರ ಐವತ್ತು ನಾಲ್ಕುನೂರು ರೂಪಾಯಿ ತನಕ ಒಂದು ತಿಂಗಳ ಡೇಟಾ ಕಾಸ್ಟ್ಲಿ ಆಗಿದ್ದಾವೆ. ಮತ್ತು ಈ ಸಮಯದಲ್ಲಿ ಓನ್ಲಿ ಒಂದು ರೂಪಾಯಿಗೆ ಒಂದು ತಿಂಗಳು ರಿಚಾರ್ಜ್ ಫ್ರೀ ಮತ್ತು ದಿನಕ್ಕೆ two G B internet free ಮತ್ತು ನೂರು ಎಸ್ ಎಮ್ ಎಸ್ಗಳು ಫ್ರೀ ಮತ್ತು ದಿನಕ್ಕೆ ಮತ್ತು ಅನ್ಲಿಮಿಟೆಡ್ ಕಾಲ್ ಕರೆಗಳು ಕೂಡ ಫ್ರೀ ಇದ್ದಾವೆ. ಆದ ಕಾರಣ ಹಾಗಾದರೆ ನೀವು ಕೇಳ್ಬೋದು ಸ್ನೇಹಿತರೆ, ಸರ್, ಈ ಒಂದು ಸ್ಕೀಮ್ ಏನಿದೆ ನೋಡಿ, ಏನು ಒಂದು ರೂಪಾಯಿಗೆ ಒಂದು ತಿಂಗಳು ರಿಚಾರ್ಜ್ ಫ್ರೀ ಇದೆ ನೋಡಿ, ಈ ಈ ಸ್ಕೀಮು ಯಾವ ಯಾವ ಸ್ಕೀಮ್ಗೆ ಅನ್ವಯವಾಗುತ್ತದೆ ಅಂದರೆ ಇಲ್ಲಿ ನೋಡಿ ಸ್ನೇಹಿತರೆ, ಬರೀ ಒಂದು ರೂಪಾಯಿಗೆ ಮೂವತ್ತು ದಿನ ಅನ್ಲಿಮಿಟೆಡ್ ಕರೆ, two G B data, B S N L freedom offer. ಹೌದು ಸ್ನೇಹಿತರೆ, ಸರ್ಕಾರಿ telecom company B S N L ಸ್ವಾತಂತ್ರ್ಯ ದಿನಾಚರಣೆ ಸಂದರ್ಭದಲ್ಲಿ ಆಕರ್ಷಕ ಕೊಡುಗೆಯನ್ನು ಪರಿಚಯಿಸಿದೆ. ಕೇವಲ ಒಂದು ರೂಪಾಯಿಗೆ ಇಪ್ಪತ್ತೆಂಟು ದಿನಗಳ ಮಾನ್ಯತೆಯೊಂದಿಗೆ ಅನ್ಲಿಮಿಟೆಡ್ ಕರೆ, ದಿನಕ್ಕೆ ಎರಡು G B data, high speed internet, ಪ್ರತಿದಿನ ನೂರು ಎಸ್ ಎಮ್ ಎಸ್ ಉಚಿತ ಪಡೆಯಲಿದ್ದಾರೆ. ಹೌದು ಸ್ನೇಹಿತರೆ, ಯಾರೆಲ್ಲ B S N L sim use ಮಾಡ್ತಿದ್ದೀರಾ ನೋಡಿ, ಅವರಿಗೆ ಈ ಒಂದು ಸ್ಕೀಮ್ ಅನ್ವಯವಾಗುತ್ತದೆ. ಸರ್ಕಾರಿ telecom company B S N L ಸ್ವಾತಂತ್ರ್ಯ ದಿನಾಚರಣೆ ಸಂದರ್ಭದಲ್ಲಿ ಆಕರ್ಷಕ ಕೊಡುಗೆಯನ್ನು ಪರಿಚಯಿಸಿದೆ. ಗ್ರಾಹಕರು ಕೇವಲ ಒಂದು ರೂಪಾಯಿಗೆ ಇಪ್ಪತ್ತೆಂಟು ದಿನಗಳ ಮಾನ್ಯತೆಯೊಂದಿಗೆ ಅನ್ಲಿಮಿಟೆಡ್ ಕರೆಗಳು ಮತ್ತು ದಿನಕ್ಕೆ two G B high speed data ಮತ್ತು ಮತ್ತು ಪ್ರತಿದಿನ ನೂರು ಎಸ್ ಎಮ್ ಎಸ್ ಉಚಿತ ಪಡೆಯಲಿದ್ದಾರೆ. ಈ ಕೊಡುಗೆ ವಿಶೇಷವಾಗಿ ಹೊಸ ಬಿ ಎಸ್ ಎನ್ ಎಲ್ ಗ್ರಾಹಕರಿಗೆ ಆಗಿದೆ.
ಈ ಒಂದು ಸ್ಕೀಮ್ ಯಾರಿಗೆಲ್ಲ ಅನ್ವಯವಾಗುತ್ತದೆ ಅಂದರೆ, ಯಾರೆಲ್ಲ ಹೊಸ B S N L SIM ಖರೀದಿ ಮಾಡ್ತೀರಾ ನೋಡಿ, ಅವರಿಗೆ ಈ ಒಂದು ಯೋಜನೆ ಅಂದರೆ ಈ ಒಂದು ಸ್ಕೀಮ್ ಅಂದರೆ ಒಂದು ರೂಪಾಯಿಗೆ ಒಂದು ತಿಂಗಳು ಉಚಿತ ಉಚಿತ ರಿಚಾರ್ಜ್ ಫ್ರೀ ಅನ್ವಯವಾಗುತ್ತದೆ. ಸಾಧ್ಯವಾದಷ್ಟು ಜನರನ್ನು ತಲುಪುವ ಉದ್ದೇಶದಿಂದ ಬಿ ಎಸ್ ಎನ್ ಎಲ್ ಇಂಥ ನಿರ್ಧಾರಕ್ಕೆ ಬಂದಿದೆ. ಬಿ ಎಸ್ ಎನ್ ಎಲ್ ತನ್ನ ಅಧಿಕೃತ ಎಕ್ಸ್ ಖಾತೆಯಲ್ಲಿ ಟ್ರೂ ಡಿಜಿಟಲ್ ಫ್ರೀಡಮ್ ಎಂಬ ಹೆಸರಿನಲ್ಲಿ ಮಾಹಿತಿ ನೀಡಿದೆ. ಆಗಸ್ಟ್ ಒಂದರಿಂದ ಮೂವತ್ತೊಂದರ ನಡುವೆ ಗ್ರಾಹಕರು ಹೊಸ B S N L SIM ಖರೀದಿಸಿದಲ್ಲಿ ಕೇವಲ ಒಂದು ರೂಪಾಯಿ ರಿಚಾರ್ಜ್ ಮಾಡಿದರೆ ಮೂವತ್ತು ದಿನಗಳವರೆಗೆ ಈ ಸೌಲಭ್ಯವನ್ನು ಪಡೆಯುತ್ತಿದ್ದಾರೆ. ಹೌದು ಸ್ನೇಹಿತರೆ, ಇದೇ ಆಗಸ್ಟ್ ಒಂದರಿಂದ ಮೂವತ್ತೊಂದನೇ ತಾರೀಕು ಒಳಗಡೆ ಯಾರೆಲ್ಲ ಹೊಸ ಸಿಮ್ ಖರೀದಿ ಮಾಡ್ತೀರಾ ನೋಡಿ, ನೀವು ಕೇವಲ ಒಂದು ರೂಪಾಯಿ ಕೊಟ್ಟು ಹೊಸ ಸಿಮನ್ನು ಖರೀದಿ ಮಾಡಬಹುದು. ಮತ್ತು ಅನ್ಲಿಮಿಟೆಡ್ ಡಾಟಾ ಅಂದರೆ two G B data, high speed data ಮತ್ತು ದಿನಕ್ಕೆ ನೂರು ಎಸ್ ಎಮ್ ಎಸ್ ಮತ್ತು ಅನ್ಲಿಮಿಟೆಡ್ ಕರೆಗಳನ್ನು ನೀವು ಮಾಡಬಹುದಾಗಿ B S N L company ಒಂದು ಹೊಸ ಆಫರ್ನ ಬಿಟ್ಟಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಮತ್ತು ಗ್ರಾಹಕರು ಯಾವುದೇ ಬಿ ಎಸ್ ಎನ್ ಎಲ್ ಕೇಂದ್ರದಿಂದ ರು ಒಂದಿಗೆ ಸಿಮ್ ಕಾರ್ಡ್ ಖರೀದಿಸಿ ಈ ಯೋಜನೆ ಲಾಭವನ್ನು ಕೊ ಪಡೆದುಕೊಳ್ಳಬಹುದು. ಹೌದು ಸ್ನೇಹಿತರೆ, ಬಿ ಎಸ್ ಎನ್ ಎಲ್ ಕಂಪ್ನಿಯಿಂದ ಒಂದು ಅಧಿಕೃತವಾಗಿ ಮಾಹಿತಿ ಬರ್ತಾ ಇದೆ. ಆದ ಕಾರಣ ಯಾರೆಲ್ಲ ಬಿ ಎಸ್ ಎನ್ ಎಲ್ ಸಿಮ್ಮಿಂದ ನಿಮ್ಮ ಮನೆಯಲ್ಲಿ ಮತ್ತು ನಿಮ್ಮ ಅಕ್ಕಪಕ್ಕದಲ್ಲಿ B S N L network ಬರ್ತಿದ್ರೆ, ಈ ಒಂದು ಆಫರ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಕೇವಲ ಒಂದು ರೂಪಾಯಿಗೆ ಸಿಮ್ ಖರೀದಿ ಮಾಡಿಸಿಕೊಳ್ಳಿ ಮತ್ತು ದಿನಕ್ಕೆ ಎರಡು G B high speed data ಪಡೆಯಿರಿ ಮತ್ತು ನೂರು ಎಸ್ ಎಮ್ ಎಸ್ ಉಚಿತ ಮತ್ತು ಅನ್ಲಿಮಿಟೆಡ್ ಕರೆಗಳನ್ನು ಮಾಡಬಹುದು. ಆದ ಕಾರಣ ನಿಮ್ಮ ಹತ್ತಿರದಲ್ಲಿ ಯಾವೆಲ್ಲ ನೆಟ್ವರ್ಕ್ ಬರುತ್ತೆ ನೋಡಿ, ಬಿ ಎಸ್ ಎನ್ ಎಲ್ ನಿಮ್ಮ ಮನೆಯಲ್ಲಿ ಬಂದರೂ ಕೂಡ ನೀವೊಂದು ಸಿಮ್ ಖರೀದಿ ಮಾಡಿ. ನಿಮ್ಮ ಹತ್ತಿರದ ಬಿ ಎಸ್ ಎನ್ ಎಲ್ ಆಫೀಸ್ಗೆ ಹೋಗಿ ಒಂದು ಒಂದು ರೂಪಾಯಿ ಕೊಟ್ಟಿದ್ರೆ ಸಾಕು, ನಿಮಗೆ ಸಿಮ್ ಕೊಡುತ್ತಾರೆ. ಮತ್ತು ಏತಕ್ಕೋಸ್ಕರ ಈ ಒಂದು ಆಫರ್ನ ತಂದಿದೆ ಅಂದರೆ, B S N L company ಇತ್ತೀಚೆಗೆ ವರದಿಯಾದ ಪ್ರಕಾರ ಲಕ್ಷಾಂತರ ಬಳಕೆದಾರರು ಬಿ ಎಸ್ ಎನ್ ಎಲ್ ಮತ್ತು ವಿ ಐ ಇಂದ ಇತರ ಕಂಪನಿಗಳಿಗೆ ಪೋರ್ಟ್ ಆಗಿದ್ದಾರೆ. ಬಿ ಎಸ್ ಎನ್ ಎಲ್ ಬಳಕೆದಾರರ ಸಂಖ್ಯೆ ಕುಸಿಯುತ್ತಿದೆ. ಹೀಗಾಗಿ ತನ್ನ ಮಾರುಕಟ್ಟೆ ಪಾಲನ್ನು ಬಲಪಡಿಸಲು ಇಂತಹ ಆಫರ್ ನೀಡಿದೆ. ಹೌದು ಸ್ನೇಹಿತರೆ, ತುಂಬ ವೀಕ್ಷಕರು ವಿ ಐ ಇಂದ ಮತ್ತು ಬಿ ಎಸ್ ಎನ್ ಎಲ್ ಇಂದ ಪೋರ್ಟ್ ಆಗ್ತಿದ್ದಾರೆ ಜಿಯೋ ಮತ್ತು ಏರ್ಟೆಲ್ಗೆ. ಆದ ಕಾರಣ ತನ್ನ ಬಿ ಎಸ್ ಎನ್ ಎಲ್ ಕಂಪನಿಯನ್ನು ಇನ್ನೂ ಎತ್ತರಕ್ಕೆ ಬೆಳೆಸಲು ಈ ಒಂದು ಸ್ಕೀಮ್ನ ಜಾರಿಗೆ ತಂದಿದೆ. ಆದ ಕಾರಣ ಯಾರೆಲ್ಲ ನಿಮ್ಮ ಮನೆಯಲ್ಲಿ ಅಥವಾ ನಿಮ್ಮ ಅಕ್ಕಪಕ್ಕದಲ್ಲಿ B S N L network ಬರುತ್ತೆ ನೋಡಿ, ಅವರು ತಪ್ಪದೆ ಈ ಒಂದು ಆಫರ್ನ ಪಡೆದುಕೊಳ್ಳುವಂತ ಹೇಳ್ಬೋದು ಸ್ನೇಹಿತರೆ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಯೂಸ್ಫುಲ್ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಈ ವಿಡಿಯೋನಾಗ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. Thank you for watching. ನಮಸ್ಕಾರ.